ಪ್ರೇಮ, ಪ್ರೇಮ. ಹಾ ನೇತ್ರ, ಹೇಳು, ಏನು ಬೇಕಿತ್ತು? ಏನೂ ಇಲ್ಲ, ಪಾಪನ್ ಮಲಗ್ಸಿದ್ನಾ, ಸುಮ್ಮನೆ ಕೂತಿದ್ನಲ್ಲ ಅದಕ್ಕೆ ಕರೆದೆ. ಏನು ಮಾಡ್ತಾಯಿದ್ದೆ? ಇನ್ನೂ ಮುಗ್ದಿಲ್ವಾ ಕೆಲಸ? ಓ, ಸಾವಿತ್ರಿ ಇಲ್ವಲ್ಲ, ಪಾಪ ಎಲ್ಲ ನೀನು ಒಬ್ಳೆ ಮಾಡಬೇಕು, ಕಷ್ಟ ಆಯ್ತೈತೇನೋ? ಅಯ್ಯೋ, ಕಷ್ಟ ಅಂತ ಏನಿಲ್ಲ, ಕೆಲಸ ಎಲ್ಲ ಮಾಡ್ಕೋತೀನಿ. ಆದರೂ ಅಕ್ಕ ಇರಬೇಕಿತ್ತು. ಅಕ್ಕ ಇಲ್ಲ ಅಂದರೆ ಮನೇಲಿ ಇರೋಕ್ಕೆ ಆಗಲ್ಲ ಅನಿಸ್ತದೆ ಒಂಥರ. ಸರಿ ಬಾ ಕೂತ್ಕೋ, ಮಾಡ್ಕೊಂಡ್ರೆ ಆಯಿತು. ಒಬ್ಳೆ ಎಷ್ಟು ಅಂತ ಮಾಡ್ತೀಯ, ಆಮೇಲೆ ಮಾಡುವೆ. ಅಯ್ಯೋ ಹೋಗ್ನೆ ಹತ್ರ, ಯಾಕೋ ಬೇಜಾರಂದ್ರೆ ಬೇಜಾರು ಅಲ್ವಾ? ಅಕ್ಕ ಇಲ್ಲ ಅಂದರೆ ಬೇಜಾರು ಒಂಥರ ಮನೇಲಿ. ಅಲ್ಲ, ನೀನು ಹಿಂಗಾದ್ರೆ ಹೆಂಗೆ ಕತೆ ಪ್ರೇಮ? ಈಗೇನೋ ನಾನಿದ್ದೀನಿ, ನಾನು ಪಾಪನೂ ನಮ್ಮ ಮನೆಗೆ ಹೋಗ್ತೀವಿ, ನನ್ನ ಗಂಡನ ಮನೆಗೆ. ಸಾವಿತ್ರಿ ಅವಳು ಬಾಣಿತನಕ್ಕೆ ಅಂತ ಅವ್ರ ಅಮ್ಮನ ಮನೆಗೆ ಹೋಗ್ತಾಳೆ. ಆಮೇಲೆ ಏನು ಮಾಡ್ತೀಯಾ? ನೀನು ಒಬ್ಳೇ ಇರ್ಬೇಕಲ್ಲ ಇಲ್ಲಿ. ಅಯ್ಯೋ ನೇತ್ರ, ನಿನ್ನ ಅಮ್ಮಯ್ಯ ಅದನ್ನೆಲ್ಲ ನೆನಪಿಸೇ ಬೇಡ ನನಗೆ. ನೀನು ಅದನ್ನೆಲ್ಲ ನೆನೆಸಿದ್ರೆ ನಾನು ಅಷ್ಟೇ ಆಮೇಲೆ ಹತ್ಬಿಡ್ತೀನಿ ಕುತ್ಕೊಂಡು. ನನ್ಗಾಗಲ್ಲ, ಹೆಂಗಿರೋದು? ಅಕ್ಕ 2 ದಿನ ಮನೇಲಿ ಇಲ್ದೇನೆ ನಂಗೆ ಹೆಂಗೆ ಆಗ್ತಿದೆ ಗೊತ್ತಾ? ನೀನು ಇರೋದಕ್ಕೆ ಹೆಂಗೋ ಮೇಲ್ಗಡೆ ಬಂದು ಸ್ವಲ್ಪ ಹೊತ್ತು ನಿನ್ನ ಜೊತೆ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಪಾಪ ಜೊತೆ ಆಟಾಡ್ಕೊಂಡು ಇದ್ದೀನಿ. ಇಲ್ಲಾಂದ್ರೆ ಅತ್ತೆ ರೂಮಲ್ಲಿ ಇರ್ತಾರೆ ಕಾಲು ನೋವು ಮಂಡಿ ನೋವು ಅಂದ್ಕೊಂಡು. ನಂದೀಶ್ ಅವರು ಶನಿವಾರ ಭಾನುವಾರ ಬರ್ತಾರೆ. ಬಾವ ಅಂತೂ ನೋಡೋಕ್ಕೆ ಸಿಗಲ್ಲ, ಮಾವ ಅಂತೂ ಕಾಣಿಸೋದೇ ಇಲ್ಲ. ಹಿಂಗಿದೆ ಈ ಮನೆ ಪರಿಸ್ಥಿತಿ. ಆಗೋದಿಲ್ಲಪ್ಪ, ಇರೋಕ್ಕಾಗೋದಿಲ್ಲ. ನಾನೆಲ್ಲಾದ್ರೂ ಹೋಗ್ಬಿಡೋಣ ಅಂದರೆ ಇಲ್ಲಿ ಮನೆ ಕೆಲಸ ನೋಡೋರು ಯಾರು, ಮನೇಲಿ ಮಾಡೋದು ಯಾರು? ಕಷ್ಟ ಆಗುತ್ತೆ ಅತ್ತೆಗೆ. ಏ, ನನಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ನಿನ್ಗೆ ಆಪ್ಷನೇ ಇಲ್ಲ. <laughs> ನಾನು ಸಾವಿತ್ರಿನೂ ಇಲ್ಲದೆ ಆದಾಗ ನೀನು ಒಬ್ಬಳೇ ಇರಬೇಕು. ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಎಲ್ಲ ಕೆಲಸ ಮಾಡಿಕೊಂಡು, ಕೆಲಸ ಮಾಡೋದಲ್ಲ ನೀನು ಮಾಡ್ತೀಯ ನಂಗೆ ಗೊತ್ತು, ಆದರೆ ಒಬ್ಬಳೇ ಇರಬೇಕಲ್ಲ, ಅದೇ ಚಾಲೆಂಜ್ ನಿಂಗೆ. ಸಾಧ್ಯನೇ ಇಲ್ಲ. ಎರಡರಲ್ಲಿ ಒಂದು ತೀರ್ಮಾನ ಮಾಡಿಸೇ ಮಾಡಿಸ್ತೀನಿ ನಾನು ಅತ್ತೆ ಹತ್ರ.
ಏನಂತವ, ಏನು ತೀರ್ಮಾನ ಮಾಡೋದಿವಳು ನಮ್ಮ ಪ್ರೇಮ?
ಓ ಅತ್ತೆ ಬಂದ್ರ? ನೀವೇ ತೀರ್ಮಾನ ಮಾಡ್ಬೇಕತ್ತೆ ನನ್ನ ಕಷ್ಟನ.
ಏನವ, ಏನು ನಿನ್ನ ಕಷ್ಟ? ಓ, ಮನೆ ಕೆಲಸ ಮಾಡಕೈತೆ ಅಲ್ವಾ ಸಾವಿತ್ರಿ ಇಲ್ದಾನೆ?
ಏನತ್ತೆ ನೀವು ಹಿಂಗೆ ಮಾತಾಡ್ತಿದ್ದೀರಲ್ಲ, ನನ್ನ ಮನೆ ಕೆಲಸ ಎಲ್ಲ ಮಾಡ್ತಾ ಇಲ್ವಾ ಹಂಗಾದ್ರೆ?
ಮಾಡ್ತಾಯಿದ್ದಿ ಕಣವ, ಮಾಡ್ತಾಯಿದ್ದಿ. ಏನು ಕಷ್ಟ, ಏನು ತೀರ್ಮಾನ ಮಾಡ್ಬೇಕು ಹೇಳು.
ಹಾ, ಸಾವಿತ್ರಿ 2 ದಿನ ಇಲ್ದೇ ಇರೋದಕ್ಕೆ ಇವಳು ಮನೇಲೇ ಇರೋಕ್ಕಾಗ್ತಿಲ್ವಂತೆ. ನಾನು ಇರೋದಕ್ಕೆ ಪಾಪು ಇರೋದಕ್ಕೆ ಹೆಂಗೋ ಪಾಪು ಆಟಾಡ್ಕೊಂಡು ನನ್ನ ಜೊತೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದಾಳಂತೆ. ನಾನು ನಾ ಪಾಪನ ಗಂಡನ ಮನೆಗೆ ಹೋದ್ಮೇಲೆ ಸಾವಿತ್ರಿ ಬಾಣಿತನಕ್ಕೆ ಹೋಗ್ತಾಳಲ್ವ ಅವ್ರ ಅಪ್ಪ ಅಮ್ಮನ ಮನೆಗೆ, ಆಗ ಇವಳೊಬ್ಳೇ ಇರ್ಬೇಕಲ್ಲ, ಏನು ಮಾಡ್ತೀಯ ಅಂತ ಕೇಳಿದೆ. ಅದಕ್ಕೆ ಅದೇನೋ ತೀರ್ಮಾನ ಮಾಡ್ಬೇಕಂತೆ.
ವಾ, ಏನು ಮಾಡಕತ್ತದು? ನೀನು ನಿನ್ನ ಗಂಡನ ಮನೆಗೆ ಹೋಗ್ದಾನೆ ಇಲ್ಲೇ ಕೂತ್ಕೊಳಕತ್ತದ? ನೀನು ನಿನ್ನ ಗಂಡನ ಮನೆಗೆ ಹೋಗ್ನೇಬೇಕು. ಇನ್ನು ಬಾಣಿತನಕ್ಕೆ ಅವಳು ಅವ್ರ ಅಪ್ಪನ ಮನೆಗೆ ಹೋಗ್ಬೇಕು. ಈಗ ಮೊದ್ಲಂಗ ಈಗ ಚೆನ್ನಾಗವ್ರೆ, ಎಲ್ಲ ಚೆನ್ನಾಗಿ ನೋಡ್ಕೋತಾರೆ, ಆರಾಮಾಗಿ ಹೋಗಿಲ್ವ ಅವಳು? 2 ದಿನ ಆಯಿತು. ಹ್ಞೂ, ಹಂಗೆ ಹೋಯ್ತಾಳೆ ಬಾಣಿತನಕ್ಕೆ. ಬಾಣಿತನ ಮಾಡಿಸ್ಕೊಂಡು ಒಂದು ವರ್ಷ ಇದ್ದೆ ಅವಳುವೆ ಇವಳಂಗೆ ಬರ್ತಾಳಪ್ಪ. ಏನು ಮಾಡಕತ್ತದು? ಇವಳು ಒಬ್ಳೆ ಇರ್ತೀನಿ ಅಂದರೆ ಇರಬೇಕು, ಇನ್ನೇನು ಮಾಡಕತ್ತದವ? ಅವಳನ್ನು ಇರ್ಸ್ಕೊಳಕ್ಕಾಗಿಲ್ಲ, ಇವಳನ್ನು ಇರ್ಸ್ಕೊಳಕ್ಕಾಗಿಲ್ಲ.
ಏನತ್ತ ನೀವು ಹಿಂಗೆ ಹೇಳ್ಬಿಟ್ರೆ? ಅದೆಲ್ಲ ನನ್ಗಾಗಲ್ಲ ಅತ್ತೆ. ನನಗಂತೂ ಒಬ್ಳೇ ಇರೋಕ್ಕಾಗಲ್ಲ. ನನಗೆ ಇವರಿಬ್ಬರಲ್ಲಿ ಒಬ್ರು ಇರಲೇಬೇಕು. ಇವರಿಬ್ರು ಇರ್ತಾರೆ ಅಂದರೆ ಇನ್ನೂ ಖುಷಿನೇ.
ಅದೇ ಹೆಂಗಾದದವ?
ನೋಡಿ ಅತ್ತ, ಇವಳನ್ನ ನೇತ್ರನ ಅಕ್ಕ ಬಾಣಿತನ ಮುಗಿಸ್ಕೊಂಡು ಬರೋ ತನಕ ಕಳ್ಸೋದು ಬೇಡ. ಇಲ್ಲ ಅಂದ್ರೆ ಅಕ್ಕನ ಬಾಣಿತನಕ್ಕೆಲ್ಲ ಕಳ್ಸೋದೇ ಬೇಡ. ಅಕ್ಕನ ಇಲ್ಲೇ ಇರ್ಸ್ಕೊಂಡು ನಾವೇ ಬಾಣಿತನ ಮಾಡೋಣ. ನೇತ್ರನ್ ಮಾಡ್ತಿಲ್ವಾ ಅಷ್ಟೇ.
ಅಯ್ಯೋ, ಹಂಗೆಲ್ಲಿ ಮಾಡೋಕ್ಕಾಗದವ? ಹಂಗೆ ಮಾಡಬಾರ್ದು ಅಂತ ಏನೂ ಇಲ್ಲ, ನಾವೇ ಮಾಡ್ಬೋದು. ಆದ್ರೂ ಅವ್ರ ಅಪ್ಪ ಅಮ್ಮಂಗೆ ಆಸೆ ಇರಕ್ಕಿಲ್ವಾ? ನೀನೇ ಹೇಳ್ತಿದ್ದಿಲ್ವಾ ಅವ್ರ ಅಪ್ಪ ಅಮ್ಮಂಗೆ ಆಸೆ ಇರಲ್ವಾ ಮಾಡಬಾರ್ದ ಅಂತ ನೀನೇ ಹೇಳ್ತಿದ್ದೆ. ಮತ್ತೆ ಈಗ ನೋಡಿ ಹೆಂಗೆ ಹೇಳ್ತಿದ್ದಿ ಅಂತ. ಅವ್ರಿಗೂ ಆಸೆ ಇರಕ್ಕಿಲ್ವಾ? ನೇತ್ರನ ಮನೇಲಿ ಏಳು ಗಂಡ ಅವ್ರ ಅತ್ತೆ ಯಾರೇ ಜಗಳಕ್ಕೆ ಬಂದವ್ರು ನನ್ನ ಜೊತೆ ಫೋನ್ ಮಾಡಿ ಬೈತಿದ್ರು ಕಣವ, ಜಗಳಕ್ಕೆ ಬಿದ್ದಿದ್ರು ನೆನೆ, ಯಾವಾಗ ಕಳಿಸ್ತೀರಿ ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡು ಇದು ಮಾಡ್ತಾ ಇದ್ದೀರಲ್ಲ ಅಂತ. ಆದಷ್ಟು ಬೇಗ ಅವಳನ್ನ ಕಳಿಸ್ಬೇಕು, ಹೆಸ್ರು ಕಟ್ಬಿಟ್ಟು ಮಗ್ಗಿಗೆ. ಹಾಂ, ನಿನ್ನ ಗಂಡ ಬರಲಿ, ಮಾತಾಡ್ಬಿಟ್ಟು ನೋಡ್ಬಿಟ್ಟು ಕಳಿಸ್ಬೇಕು. ಓ ಸರಿ ಹಾಕಿಲ್ಲ ಕಣ್ ಮಗಳೇ ಮೇಲೆ.
ಏನತ್ತ ಇದು ಹಿಂಗಾಗೋಯ್ತು? ನಾನು ಹೆಂಗದ ಇರೋದು ಮನೇಲಿ ಇವರಿಬ್ರು ಇಲ್ಲದೆ ತುಂಬ ಬೇಜಾರಾಗುತ್ತತೆ. ಕೆಲಸ ಬೇಕಾದ್ರೆ ಎಷ್ಟಾದ್ರೂ ಮಾಡ್ಬೋದು, ಆದರೆ ಮನೇಲಿ ಹಂಗೆ ಇರೋದು ಹೇಳಿ. ಅಕ್ಕ ಇದ್ರೆ ಅಕ್ಕನ ಜೊತೆ ಮಾತಾಡ್ಕೊಂಡು ಕೆಲಸ ಮಾಡ್ಬೋದು, ನೇತ್ರ ಪಾಪು ಇದ್ರೆ ಅವ್ರ ಜೊತೆನಾದ್ರೂ ಮಾತಾಡ್ಕೋಬೋದು. ನಾನು ಏನು ಮಾಡಲಿ ನಿಮ್ಮ ಜೊತೆ?
ಅಯ್ಯೋ, ಇವಳ್ದೊಳ್ಳೆ ಕತೆ ಐತಲ್ಲ. ಸರಿ ಬಿಡು, ಏನು ಮಾಡೋಕ್ಕಾಗದ ಹಂಗೆ ಎಲ್ಲಾರು ಜೊತೆನೇ ಕೇಳ್ಕೊಂಡು ಕುತ್ಕೊಳಕ್ಕಾಗದ? ಹಾಂ, ಸರಿ ಬಿಡು. ಅಲ್ಲ, ಈ ಕಾಲದಲ್ಲಿ ನಾದ್ನಿ ಬಂದರೆ ಅದು ಎಷ್ಟೊತ್ಗಳು ಗಂಡನ ಮನೆಗೆ ಹೋದಳೋ ಅಂತಾರೆ. ಇನ್ನು ವಾರ ಗಿತ್ತೀರಂತ ಜೊತೆಲೇ ಇರೋಕ್ಕಿಲ್ಲ. ನಾನು ಬೇರೆ ಮಾಡ್ಕೊಂಡು ಉಣ್ತೀನಿ, ನೀನು ಬೇರೆ ಮಾಡ್ಕೊಂಡು ಉಣ್ಣು ಅಂತ ಬೇರೆ ಆಗೋದನ್ನೇ ನೋಡ್ತಾರೆ. ಅಂಥದ್ರಲ್ಲಿ ನೀನು ನಾದ್ನಿನ ಇರ್ಸ್ಕೊ, ಅಕ್ಕನ ಇರ್ಸ್ಕೊ ಅಂತ ಕುಂತಿದ್ದೀಯಲ್ಲವ ಪ್ರೇಮ.
ಅವ್ರು ಬೇರೆ ನಾನು ಬೇರೆ ಅತ್ತೆ. ಅವ್ರು ಹೆಂಗೋ ನಂಗೆ ಗೊತ್ತಿಲ್ಲ, ಅಂದರೆ ನನಗಂತೂ ಎಲ್ಲರೂ ನನ್ನ ಜೊತೆನೇ ಇರಬೇಕು.
ಒಳ್ಳೆ ಕತೆ ನಿಂದು. ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ನಿನ್ನ ತಂಗಿರಿಲ್ವಾ ಪಿಂಕಿ, ಪ್ರೇಮ, ನನ್ನ ಪಿಂಕಿ, ಪ್ರೀತಿ. ಪಿಂಕಿ ಬಂದಳೋಗಿ ಬರೋಕ್ಕಿಲ್ವೋ? ಪ್ರೀತಿನ ಬೇಕಾರೆ ಕರ್ಸಿ ಇಸ್ಕೊಳ್ಳೋಣ ಒಂದು ಸ್ವಲ್ಪ ದಿನ. ನನ್ನ ತಂಗಿಗೆ ಹೇಳಿದ್ರೆ ಪ್ರೀತಮ್ಮ ಹೆಂಗೋ ಇಲ್ಲೇ ಕೆಲ್ಸಕ್ಕೆ ಓಡಾಡ್ತಾನಲ್ಲ, ಅವಳನ್ನ ಕರ್ಸ್ಬಿಟ್ಟು ಇಲ್ಲೇ ಇಸ್ಕೊಳಕಾಯ್ತದೆ. ನಿನಗೂ ಆಗ ಜೊತೆಗೆ ಆಯ್ತಾಳೆ. ಅವನು ದಿನ ಇಲ್ಲೇ ಓಡಾಡ್ಕೊಂಡಿರ್ಲಿ ಬಿಡು ಅಲ್ವಾ? ಈಗ ಅಲ್ಲಿಂದಲೇ ಓಡಾಡ್ತಾ ಇದ್ದಾನಂತೆ, ಹೆಂಡ್ತಿ ಅಲ್ಲವಳೆ ಅಂತ. ಇಲ್ಲೇ ಇಸ್ಕೊಳ್ಳೋದು, ಇಲ್ಲೇ ಇಲ್ಲೇ ಓಡಾಡಲಿ. ಆಗ ನಿನಗೂ ಜೊತೆ ಆಯ್ತದೆ, ನಿನ್ನ ತಂಗಿನೇ ಇರ್ತಾಳಲ್ಲ ಇನ್ನೇನು.
ಓಹೋ, ಸೂಪರ್ ಕಣವ್ವ ನೀನು, ಸೂಪರ್ ಸೂಪರ್ ನೀನು. ಎಂಥ ಐಡಿಯಾ ಕೊಟ್ಟೆ ನೋಡು. ಇನ್ನೇನವ ಆಗಬೇಕು, ವಾರ್ಗಿತ್ತಿಗಿಂತ ನಾದ್ನಿಗಿಂತ ಸ್ವಂತ ತಂಗಿನೇ ಬಂದಿರ್ತಾಳಲ್ಲ, ಇನ್ನೇನು ಖುಷಿನೇ ಪ್ರೇಮಗೆ. ಏನು ನೇತ್ರ ಹೆಂಗಂದ್ಬಿಟ್ಟೆ ನೀನು? ನನಗೆ ನೀನು ಇರಬೇಕು, ಸಾವಿತ್ರಕ್ಕನೂ ಇರಬೇಕು. ಅವಳ ಪ್ರೀತಿ ಬಂದಿದ್ದ ತಕ್ಷಣ ನೀವಿಬ್ರು ಇದ್ದಂಗೆ ಅನ್ಸುತ್ತಾ ಹೇಳು?
ಆದರೂ ಇದೊಂದೇ ದಾರಿ ಇರೋದು ಕಣ್ಮಗ ನಿನಗೆ. ನಿನ್ನ ತಂಗಿ ಕರ್ಸ್ಕ ಇಸ್ಕೊಳ್ಳೋದು ಅಷ್ಟೇ. ಪ್ರೀತಿ ಇಲ್ಲೇ ಇದ್ದರೆ ಪ್ರೀತಮ್ಮನೂ ಇಲ್ಲೇ ಒಂದು ಓಡಾಡ್ಕೊಂಡು ಇರ್ತಾನೆ ಬಿಡು. ಒಂದು ವರ್ಷದ ಗಂಟ ಅವಳು ಬರೋ ಗಂಟ, ಆಮೇಲೆ ಬೇಕಾದ್ರೆ ನೋಡೋಕ್ಕಾಯ್ತದೆ.
ಸರಿ ಅತ್ತೆ, ಏನೋ ಒಂದು ದಾರಿ ಹುಡ್ಕಿದ್ರಲ್ಲ, ಏನು ಮಾಡೋಕ್ಕಾಗತ್ತೆ. ಸರಿ ಬಿಡಿ. ಅದಕ್ಕೆ ನಾನು ಹೇಳಿದ ಮಾತು ಕೇಳು ಕೇಳು ಅಂದೆ, ನೀನೇ ಕೇಳಲಿಲ್ಲ ಪ್ರೇಮ. ನಾನು ಕೇಳಲಿಲ್ವಾ? ಏನು ಮಾತು ಹೇಳು? ಅದೇ, ನೀನು ಪ್ರೆಗ್ನೆಂಟ್ ಆಗಿಬಿಟ್ಟಿದ್ರೆ ಹೆಂಗೋ ಇಬ್ರು ಒಟ್ಟಿಗೆ ಬಾಣಿತನಕ್ಕೆ ಹೋಗ್ಬೋದಿತ್ತಾ, ಒಟ್ಟಿಗೆ ಬರ್ಬೋದಿತ್ತು. ಆಗ ನೀವಿಬ್ರು ಜೊತೆಲೇ ಇದ್ದಂಗೆ ಆಗ್ತಿತ್ತಾ?
ಅದೇ ಅಪ್ಪ, ಹಂಗೆ ಮಾಡ್ಕೊಳಕ್ಕಾಯ್ತಿತ್ತಿಲ್ವ ಇವಳು?
ಏನತ್ತೆ ನೀವು, ಇವಳು ಹೇಳ್ತಾಳಂತ ನೀವು ಹಂಗೆ ಹೇಳ್ತಿದ್ದೀರಲ್ಲ, ಹಂಗೆ ಹಂಗೆ ನಾವ್ ಹೆಂಗೆ ಮಾಡ್ಕೊಳಕ್ಕಾಗತ್ತೆ? ನಿಮ್ದೊಂದು ಕತೆ ಅತ್ತೆ. ಸರಿ, ಫಸ್ಟು ಅವಳ ಮಗು ಬರಲಿ, ನಾನು ಚಿಕ್ಕಮ್ಮ ಆಗಲಿ, ಆಮೇಲೆ ಅಮ್ಮ ಆಗ್ತೀನಿ, ಆಯ್ತಾ?
ಆಯ್ತು ಕಣಮ್ಮ, ಅತ್ತೆ ಆಗಾಯ್ತು, ಈಗ ಚಿಕ್ಕಮ್ಮ ಆಗು, ಆಮೇಲೆ ಅರೆ ಅಮ್ಮ ಆಗು. ಸರಿ, ಸಾವಿತ್ರಿಗೆ ಫೋನ್ ಗೀನ್ ಮಾಡಿದ ಇಬ್ರಲ್ಲೊಬ್ರು? ಹೆಂಗಿದ್ದಾಳಂತೆ ಏನೋ, ಅವ್ರ ಅಕ್ಕ ಚೆನ್ನಾಗಿ ನೋಡ್ಕೋತಿದ್ದಾಳೋ ಏನೋ, ಬೇಜಾರು ಗೀಜಾರು ಮಾಡ್ಕೊಂಡಿದ್ದಾಳೋ ಹೆಂಗೆ ಕೇಳಿರವ? ಮಾಡೋಕ್ಕಾಯ್ತಿದ್ದಿಲ್ವ ಒಂದು ಫೋನ್ ಅವಳಿಗೆ?
ಇವತ್ತೆ ನಾನು ಮಾಡೋಣ ಅನ್ಕಂಡೆ, ಬರೀ ಕೆಲಸನೇ ಆಗೋಯ್ತು ಇಷ್ಟೊತ್ತು. ಈಗ ಈ ಕಡೆಗೆ ಬಂದಿದ್ದು ನಾನು ಮಾಡ್ತೀನಿ. ನಾನು ಪ್ರೇಮ ಮಾಡಿರ್ತಾಳೆ ಅನ್ಕೊಂಡು ಮಾಡಲಿಲ್ಲ ಕಣಮ್ಮ. ಮಾಡಿವೆ ಇಲ್ಲ ಅಂದಿದ್ರೆ ಮಾಡ್ತೀವಿ ಬಿಡು, ಈಗ ಇಬ್ರು ಫೋನ್ ಮಾಡ್ಬಿಟ್ಟು ಮಾತಾಡ್ತೀವಂತೆ.
ಸರಿ ಕಣಮ್ಮ, ಅದೇನು ಕೇಳಿ ಹೆಂಗಿದ್ದಾಳು ಏನೋ, ಚೆನ್ನಾಗಿದ್ರೆ ಬೇಕಾದ್ರೆ ಇನ್ನೊಂದೆರಡು ದಿನ ಇದ್ಬಿಟ್ಟು ಬರಲಿ. ಇಲ್ಲ ನನಗೆ ಸರಿಯಾಗಿ ನೋಡ್ಕೊತೆಲ್ಲ ಬೇಜಾರು ಗೀಜಾರು ಮಾಡ್ತಾರೆ ಹಂಗೆ ಹಿಂಗೆ ಅನ್ನೋದಾದರೆ ಕಡ್ದು ಬಾನು, ಕಡ್ದ್ಬಿಟ್ಟು ಬಾನು, ಇಲ್ಲಾಂದರೆ ನೀನೇ ಹೋಗ್ಬಿಟ್ಟು ಕಾರಲ್ಲಿ ಕರ್ಕಬ, ಆಯಿತಾ?
ಹಂಗೇನು ಇರಲ್ಲ ಅತ್ತೆ, ಚೆನ್ನಾಗೇ ನೋಡ್ಕೋತಾ ಇರ್ತಾರೆ ಬಿಡಿ. ಅವ್ರ ಅಕ್ಕ ಈಗ ಮೊದಲು ಥರ ಇಲ್ಲ, ಬದಲಾಗಿದ್ದಾರೆ, ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತ ಅನ್ಸುತ್ತೆ. ಫೋನ್ ಮಾಡಿ ಕೇಳ್ತೀನಿ ಯಾವುದಕ್ಕೂ.
ಸರಿ ಕಣಮ್ಮ, ಫೋನ್ ಮಾಡಿ ಕೇಳಿ ಮಾತಾಡಿ, ಚೆನ್ನಾಗಿದ್ರೆ ಬೇಕಾದ್ರೆ ಇನ್ನೊಂದೆರಡು ದಿನ ಇದ್ಬಿಟ್ಟು ಬನ್ನಿ. ಇಲ್ಲ ಕಂತೆ ಹಂಗೆ ಹಿಂಗೆ ಅಂದರೆ ರೆಡಿಯಾಗು ಬತ್ತೀನಿ ಅಂದ್ಬಿಟ್ಟು ಹೋಗಿ ಕರ್ಕಬ.
ಸರಿ ಅತ್ತೆ.
ಸರಿ ಆಯಿತು, ಹಿಂಗೆ ಕುಂತ್ಕೋಬೇಡಿ, ಅದೇನು ನೋಡೋಗು ಬಂಗಾರ ನೋಡೋಗು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.